ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಭಕ್ತಿ ಶ್ರದ್ಧೆಯಿಂದ ಆಚರಿಸುತ್ತಿದ್ದೇವೆ. ಈಗ ಹಬ್ಬ ಮುಗಿದ ನಂತರ ಏನು ಮಾಡಬೇಕು ಎಂಬುದಾಗಿ ನೋಡೋಣ ಬನ್ನಿ. ಪೂಜೆ ಮುಗಿದ ನಂತರ ಮಾಡುವ ವರಮಹಾಲಕ್ಷ್ಮಿ ಹಬ್ಬ ಮುಗಿದ ಮೇಲೆ ಮನೆ ಮಂದಿ ಮಾಡಬೇಕಾದ 5 ಮುಖ್ಯ ಕೆಲಸಗಳು. ಮೊದಲನೇದಾಗಿ ಪೂಜೆ ವಿಸರ್ಜನೆ, ಅಂದರೆ ಉತ್ತರ ಪೂಜೆ. ಹಬ್ಬದ ನಂತರದ ದಿನ ಅಥವಾ ಪೂಜೆಯ ನಂತರ ಲಕ್ಷ್ಮೀ ದೇವಿಯ ಕಲಶ ಮೂರ್ತಿಗೆ ಉತ್ತರ ಪೂಜೆ ಮಾಡಲಾಗುತ್ತದೆ. ಅಲಂಕಾರ, ಹಾರ, ಹೂವು, ವಸ್ತ್ರ ಇತ್ಯಾದಿಗಳನ್ನು ನಿಧಾನವಾಗಿ ತೆಗೆದು ದೇವಿಯ ಪ್ರತಿಮೆಗೆ ವಂದನೆ ಸಲ್ಲಿಸಿ ವಿಸರ್ಜನೆ ಮಾಡುತ್ತಾರೆ. ಎರಡನೇದಾಗಿ ನೈವೇದ್ಯ ವಿತರಣೆ. ಹಬ್ಬದಂದು ಮಾಡಿದ ಪ್ರಸಾದ, ಪಾಯಸ, ಅಕ್ಕಿ ಇತ್ಯಾದಿಗಳನ್ನು ಮನೆಯ ಸದಸ್ಯರು ಮತ್ತು ನೆರೆಹೊರೆಯವರಿಗೆ ಹಂಚುತ್ತಾರೆ. ಮೂರನೇದಾಗಿ ಅಲಂಕಾರ ವಸ್ತು ಸಂಗ್ರಹ. ಹೌದು, ಹಬ್ಬದ ಅಲಂಕಾರ ವಸ್ತುಗಳು ಅಂದರೆ ವಸ್ತ್ರ, ಬಂಗಾರ, ಬೆಳ್ಳಿಯ ಆಭರಣ, ಹಾರಗಳನ್ನು ಸುರಕ್ಷಿತವಾಗಿ ಉಳಿಸಿಕೊಳ್ಳುತ್ತಾರೆ. ನಾಲ್ಕನೇದಾಗಿ ಕಲಶದ ನೀರಿನ ಬಳಕೆ. ಕಲಶದ ನೀರನ್ನು ತೋಟದ ಗಿಡಗಳಿಗೆ ಹಾಕಬಹುದು ಅಥವಾ ಮನೆ ಶುದ್ಧೀಕರಣಕ್ಕಾಗಿ ಬಳಸಬಹುದು. ಐದನೇದಾಗಿ ದೀಪ ಮತ್ತು ಧೂಪ. ದೀಪ ಧೂಪವನ್ನು ಶಾಂತಿಯುತವಾಗಿ ಆರಿಸಿ ದೇವಾಲಯ ಪೀಠವನ್ನು ಸ್ವಚ್ಛಗೊಳಿಸಬೇಕು. ಕೊನೆಯದಾಗಿ ಆರನೇದು ಪರಂಪರೆಯ ಪ್ರಕಾರ. ಕೆಲವರು ಹಬ್ಬದ ನಂತರ 9 ದಿನಗಳವರೆಗೂ ಕಲಶವನ್ನು ಇಟ್ಟು ನಂತರ ವಿಸರ್ಜನೆ ಮಾಡುತ್ತಾರೆ. ಕೆಲವರು ಮುಂದಿನ ದಿನವೇ ಪೂರ್ಣ ವಿಸರ್ಜನೆ ಮಾಡುತ್ತಾರೆ. ಇವು ಕೇವಲ ಸಂಪ್ರದಾಯ ಮಾತ್ರವಲ್ಲ, ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಕಾಪಾಡುವ ಸುಂದರ ಪದ್ಧತಿ. ಮುಂದಿನ ಹಬ್ಬದವರೆಗೂ ದೇವಿಯ ಕೃಪೆ ನಿಮ್ಮೊಂದಿಗೆ ಇರಲಿ. ನಮಸ್ಕಾರ.